ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಇವತ್ತು ನಾನು ನಿಮಗೆ ಒಂದಷ್ಟು ಘಟನೆಗಳನ್ನು ಹೇಳ್ತೀನಿ. ಇಂತಹ ಘಟನೆಗಳು ನಿಮ್ಮ ಜೀವನದಲ್ಲೂ ನಡೆದಿದೆಯಾ ಅಥವಾ ನಡೀತಾ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ, ನೀವು ಬಹಳ ಕಷ್ಟಪಟ್ಟು ನಿಮ್ಮ ಕಲ್ಪನೆಯ ಸುಂದರವಾದಂಥ ಮನೆಯನ್ನು ಕಟ್ಟಿ ಮನೆಯ ಗೃಹ ಪ್ರವೇಶಕ್ಕೆ ನಿಮ್ಮ ಬಂಧುಗಳನ್ನು, ನಿಮ್ಮ ಸ್ನೇಹಿತರನ್ನ ಎಲ್ಲರನ್ನೂ ಕರೆದು ಅದ್ಧೂರಿಯಾಗಿ ಗೃಹ ಪ್ರವೇಶನೂ ಮಾಡಿ ಇನ್ನೇನು ಎರಡು ತಿಂಗಳು ಆ ಮನೆಗೆ ನೀವು ಶಿಫ್ಟ್ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ನಿಮಗೆ ವಿಪರೀತವಾದಂಥ ಹಣಕಾಸಿನ ತೊಂದರೆ ಬಂದು ಅನಿವಾರ್ಯನೋ ಏನೋ ಅನ್ನೋ ಹಾಗೆ ಆ ಹೊಸದಾಗಿ ಕಟ್ಟಿರೋ ಮನೆನ ಮಾರುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆ ಈ ಪರಿಸ್ಥಿತಿ ಬಂತು ಅಂತ ಯೋಚನೆ ಮಾಡಿದ್ರೆ ಗೊತ್ತಾಗೋದು, ನೀವು ಚೆನ್ನಾಗಿರಬಾರ್ದು, ನೀವು ಸುಖವಾಗಿರಬಾರ್ದು, ನೀವು ಸಂತೋಷವಾಗಿರಬಾರ್ದು ಅಂತ ನಿಮ್ಮ ಜೊತೆಗೇ ಇದ್ದವರು ಅಥವಾ ನಿಮ್ಮ ಸಂಬಂಧಿಕರಲ್ಲೇ ಯಾರಾದರೂ ಒಬ್ಬರು ಆ ಮನೆಯನ್ನು ಮಾರುವಂಥ ಪರಿಸ್ಥಿತಿ ಬರಲಿ ಅಂತ ಅವರು ಮಾಡಿಸಿರುವಂಥ ಪ್ರಯೋಗ ಅಥವಾ ವಾಮಾಚಾರ. ಎರಡನೆಯ ಘಟನೆ ಏನು ಅಂತಂದರೆ, ನೀವು ತುಂಬ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇರ್ತೀರಾ, ಪ್ರತಿನಿತ್ಯ ನಿಮಗೆ ಐವತ್ತು ಸಾವಿರ ಒಂದು ಲಕ್ಷ ವ್ಯಾಪಾರ ಆಗ್ತಾ ಇರುತ್ತೆ. ಆ ವ್ಯಾಪಾರ ಇದ್ದಕ್ಕಿದ್ದಂತೆ ಒಂದಿನ ಎರಡು ಸಾವಿರ ಮೂರು ಸಾವಿರ ಈ ಲೆವೆಲಿಗೆ ಬಂದ್ಬಿಡುತ್ತೆ. ಯಾಕೆ ಇಷ್ಟೊಂದು ವ್ಯಾಪಾರ ಕಡಿಮೆ ಆಯಿತು ಅಂತ ಯೋಚನೆ ಮಾಡ್ತಾ ಇದ್ದಾಗ ಗೊತ್ತಾಗೋದೇನು ಅಂತಂದರೆ, ನೀವು ವ್ಯಾಪಾರ ಮಾಡ್ತಿದ್ದಂಥ ಜಾಗದಲ್ಲಿ ಅಥವಾ ವ್ಯಾಪಾರ ಮಾಡ್ತಿದ್ದಂಥ ಅಂಗಡಿಯ ಮುಂದೆ ಯಾರೋ ಒಬ್ಬರು ವಾಮಾಚಾರ ಮಾಡಿ ನಿಂಬೆ ಹಣ್ಣನ್ನೋ ಮತ್ತೊಂದನ್ನೋ ಪ್ರಯೋಗ ಮಾಡಿ ನಿಮ್ಮ ಅಂಗಡಿ ಮುಂದೆ ಹಾಕೋಗಿರ್ತಾರೆ. ನಿಮ್ಮ ವ್ಯಾಪಾರ ಇದ್ದಕ್ಕಿದ್ದಂತೆ ಕಡಿಮೆ ಆಗುತ್ತೆ. ಕಡಿಮೆ ಆಗ್ತಾ ಆಗ್ತಾ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ ನಿಮಗೆ ವ್ಯಾಪಾರನೇ ಬೇಡಪ್ಪ ಅನ್ನುವಷ್ಟರ ಮಟ್ಟಿಗೆ ನಿಮ್ಮ ವ್ಯಾಪಾರ ಹಾಳಾಗೋಗ್ಬಿಡುತ್ತೆ. ಇನ್ನೊಂದು ಘಟನೆ ಏನು ಅಂತಂದರೆ, ಸುಂದರವಾಗಿರುವಂಥ ಸಂಸಾರ, ಗಂಡ ಹೆಂಡತಿ ಅತ್ತೆ ಮಾವ ಎಲ್ಲರೂ ಬಹಳ ಸಂತೋಷವಾಗಿರ್ತಾರೆ. ಇಂತಹ ಕುಟುಂಬದಲ್ಲಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಬಿರುಗಾಳಿ ಎದ್ದು ಬಿಡುತ್ತೆ. ಬಿರುಗಾಳಿ ಹೇಗಿರುತ್ತೆ ಅಂತಂದರೆ, ಅನ್ಯೋನ್ಯವಾಗಿದ್ದಂಥ ಕುಟುಂಬ ಛಿದ್ರ ಛಿದ್ರ ಆಗುತ್ತೆ. ಬೇರೆ ಬೇರೆ ಮನೆ ಮಾಡಿಕೊಂಡು ಮನಸ್ತಾಪಗಳಿಂದ ಬದುಕುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆ ಇಂಥ ಪರಿಸ್ಥಿತಿ ಬಂತು ಅಂತ ಯೋಚನೆ ಮಾಡಿದಾಗ ಗೊತ್ತಾಗೋದೇನು ಅಂತಂದರೆ, ಅವ್ರು ಚೆನ್ನಾಗಿ ಬದುಕಬಾರ್ದು ಅಂತ ಅವರಿಗೆ ಸಂಬಂಧಪಟ್ಟವರೇ ಯಾರೋ ಒಬ್ಬರು ಮಾಡಿಸುವಂಥ ವಾಮಾಚಾರ. ಏನು ಮಾಡಿರ್ತಾರೆ ಅಂತಂದರೆ, ಅದೇ ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಸಣ್ಣ ಮಡಿಕೆಗೆ ಒಣಮೆಣಸಿನಕಾಯಿ, ಸಾಸಿವೆ, ಈಜಿಲು ಇದಷ್ಟನ್ನು ಮಂತ್ರಿಸಿ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅವರಿಗೇ ಗೊತ್ತಿಲ್ಲದೆ ಇರೋ ಹಾಗೆ ಅವ್ರ ಮನೆನ ಯಾವುದೋ ಒಂದು ಮೂಲೆಯಲ್ಲಿ ಅದನ್ನು ಭೂಮಿ ಒಳಗಡೆ ಹೂತಿಟ್ಟಿರ್ತಾರೆ. ಅದರ ಪರಿಣಾಮ ಸುಂದರವಾಗಿರುವಂಥ ಆ ಸಂಸಾರ ಛಿದ್ರ ಛಿದ್ರ ಆಗಿ ಹೋಗ್ಬಿಡುತ್ತೆ.
ಇಂತಹ ಪ್ರಯೋಗಗಳು ನಿಮ್ಮ ಬದುಕಲ್ಲೂ ನಡೆದಿದೆ ಅಥವಾ ನಡೀತಾ ಇದೆ ಅಂತಂದರೆ, ಇವತ್ತು ನಾನು ನಿಮಗೆ ಕರ್ಕೊಂಡೋಗ್ತಾ ಇರುವಂಥ ಈ ಸ್ವಾಮಿಯ ಮುಂದೆ ನೀವು ಬಂದು ನಿಂತರೆ ನಿಮ್ಮ ಮೇಲೆ ಆಗಿರುವಂಥ ಪ್ರಯೋಗಗಳು, ನಿಮಗೆ ಬಂದಿರುವಂಥ ಇಂತಹ ಸಂಕಷ್ಟಗಳು ಪರಿಹಾರ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿಗೆ ಬರುವಂಥ ಭಕ್ತರ ನಂಬಿಕೆ ಏನು ಅಂತಂದರೆ, ನಮಗೆ ಮಾಡಿರುವಂಥ ವಾಮಾಚಾರದ ಪ್ರಯೋಗ ಈ ಸ್ವಾಮಿ ಮುಂದೆ ಎಲ್ಲ ಕರ್ಗೋಗ್ಲಿ ಅಂತ. ಹಾಗಾದರೆ ಯಾವುದು ಸರ್ ಈ ದೇವಸ್ಥಾನ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಇನ್ನೇನು ಐದು ನಿಮಿಷ ನಾನು ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ಈ ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಇದೆ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು ನನ್ನ ಉದ್ದೇಶ. ನಾನಿವಾಗ ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗ್ತಾ ಇದ್ದೀನಿ. ಈ ಸ್ವಾಮಿಯ ದೇವಸ್ಥಾನ ಇರೋದು ಇದೇ ರಸ್ತೆನಲ್ಲಿ. ನಾನೀಗ ಶ್ರೀರಂಗಪಟ್ಟಣದ ಬಸ್ ಸ್ಟ್ಯಾಂಡ್ ಪಕ್ಕ ಇರುವಂಥ ಮುಖ್ಯ ರಸ್ತೆಯ ಕೋಟೆಯ ಒಳಭಾಗದಿಂದ ಈ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ಸ್ವಾಮಿ ಸನ್ನಿಧಿಗೆ ಹೋಗೋದೇ ಒಂದು ವಿಶೇಷ, ಅದ್ಭುತವಾಗಿರುವಂಥ ಜಾಗ. ಮತ್ತು ಈ ಜಾಗದಲ್ಲಿರುವಂಥ ವೈಬ್ರೇಷನ್ ಇದೆಯಲ್ಲ, ಅದನ್ನು ನೀವು ಈ ಸ್ವಾಮಿ ಸನ್ನಿಧಿಗೆ ಬಂದಾಗಲೇ ನಿಮಗೆ ಗೊತ್ತಾಗೋದು. ಪ್ರತಿನಿತ್ಯ ನೂರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಈ ಸ್ವಾಮಿಯ ಮುಂದೆ ನಿಂತು ಇಲ್ಲಿ ಅವ್ರಿಗಾಗಿರುವಂಥ ಕಷ್ಟಗಳನ್ನು ಹೇಳ್ಕೊಳ್ತಾರೆ, ಆ ಸ್ವಾಮಿಯಿಂದ ಪರಿಹಾರ ಕೂಡ ಪಡ್ಕೊಳ್ತಾರೆ. ಇನ್ನೇನು ಸ್ವಲ್ಪ ಮುಂದೆ ಹೋದರೆ ನೋಡಿ, ಇದೇ ರಸ್ತೆ, ಈ ಸರ್ಕಲ್ ದಾಟಿ ಸ್ವಲ್ಪ ಮುಂದೆ ಹೋದರೆ ಈ ಕ್ರಾಸ್ ಇದೆಯಲ್ಲ, ಈ ಕ್ರಾಸ್ನ ತಿರುಕೊಂಡು ಚೂರು ಮುಂದೆ ಹೋದರೆ ಇಲ್ಲೇ ಇರುವಂಥದ್ದು ಆ ದೇವಸ್ಥಾನ. ಆ ಬಹಳ ಪುರಾತನವಾದಂಥ ದೇವಸ್ಥಾನ. ದೇವಸ್ಥಾನ ಒಳಗಡೆ ಹೋದಾಗ ನಿಮಗೆ ಈ ದೇವರ ಅಥವಾ ಈ ಸ್ವಾಮಿಯ ಪವರ್ ಏನು ಅಂತ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಹತ್ರ ಹತ್ರ ನಾನು ಇವಾಗ ಆಗಲೇ ಬಂದೆ, ದೇವಸ್ಥಾನ ಹತ್ರ ಬಂದಾಯಿತು. ಜನ ಎಲ್ಲ ಸೇರ್ತಾ ಇದ್ದಾರೆ ಆಗಲೇ. ಪ್ರತಿನಿತ್ಯ ಸಾವಿರಾರು ಜನ ಬರ್ತಾರೆ ಈ ದೇವಸ್ಥಾನಕ್ಕೆ. ನೋಡಿ, ಇದೇ ಆ ದೇವಸ್ಥಾನ.
ಮಾನತ್.
ನಾನೀಗ ಶ್ರೀರಂಗಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂಥ ಮೂಡಣ ಬಾಗಿಲು ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಜಗನ್ನಾಥನ್ ಅಂದ್ಬಿಟ್ಟು. ಆಮೇಲೆ ನಾನು ಆಂಜನೇಯ ಈ ದೇವಸ್ಥಾನ ಆಂಜನೇಯ ದೇವಸ್ಥಾನ ಸ್ವಾಮಿ ಅರ್ಚಕ ನಾನು. ಆಮೇಲೆ ಇದು ಈ ದೇವಸ್ಥಾನ ಶ್ರೀರಂಗಪಟ್ಟಣದ ಮುಖ್ಯ ರಸ್ತೆಯಲ್ಲಿದೆ. ಮುಖ್ಯ ರಸ್ತೆ ಅಂದರೆ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರಲ್ಲಿ ಸಿಗುತ್ತೆ. ಇದು ಎಡಭಾಗಕ್ಕಿದೆ, ಬರುವಾಗ ನೋಡ್ಬೋದು. ಈ ದೇವಸ್ಥಾನಕ್ಕೆ ಮೂಡಲಬಾಗಿಲ ಆಂಜನೇಯ ಅಂತ ಕರೀತಾರೆ. ದಕ್ಷಿಣಾಭಿಮುಖವಾಗಿದ್ದಾನೆ ಅವನು. ಇದು ಈಗಿನ ಕಾಲದ ವಿಗ್ರಹ ಅಲ್ಲ, ಇದು ಇದು ಕೃಷ್ಣದೇವರಾಯನ ಕಾಲದ ಕಾಲದ ವಿಗ್ರಹ. ಇದು ಕೃಷ್ಣದೇವರಾಯನ್ಗೆ ಇಬ್ಬರು ಹೆಂಡತಿಯರು, ತಿರುಮಲಾಂಬೆ, ಚಿನ್ನಾಂಬೆ ಅಂತ. ತಿರುಮಲಾಂಬೆ ಆಕೆ ಶ್ರೀರಂಗಪಟ್ಟಣದವಳು. ಅಂದರೆ ಕೃಷ್ಣದೇವರಾಯ ಶ್ರೀರಂಗಪಟ್ಟಣಕ್ಕೆ ಅಳಿಯ ಆಗ್ತಾನೆ. ಅವನ ಆಸ್ಥಾನದಲ್ಲಿ ರಾಜಗುರುಗಳಾಗಿ ವ್ಯಾಸರಾಯರು ಇರ್ತಾರೆ. ಅವರು ಏಳ್ನೂರ ಐವತ್ತೆರಡು ಯಂತ್ರೋದ್ಧಾರಕ ಆಂಜನೇಯನ್ನ ಸ್ಥಾಪನೆ ಮಾಡ್ತಾರೆ. ಅವ್ರು ಯಾವುದನ್ನೇ ಸ್ಥಾಪನೆ ಮಾಡ್ಬೇಕಾದ್ರೆ ಒಂದು ಚಿಹ್ನೆ ಇರುತ್ತೆ. ಏನು ಅಂದರೆ ಆಂಜನೇಯನ ಬಾಲಕ್ಕೆ ಮೂರು ಗಂಟೆ ಐದು ಗಂಟೆ ಇರುತ್ತೆ. ನೋಡಿ, ಬಾಲ ಇದು ಈ ಕಡೆಯಿಂದ ಹೋಗಿದೆ, ಮತ್ತೆ ನೋಡಿ ಹಿಂಗೆ ಸುತ್ಕೊಂಡು ಬಂದಿದೆ. ನೋಡಿ, ಬಾಲದಲ್ಲಿ ಗಂಟೆಗಳು ತೋರಿಸ್ತೀನಿ ನೋಡಿ. ಬಾಲದಲ್ಲಿ ಗಂಟೆಗಳು ನೋಡಿ, ಒಂದು ಎರಡು ಮೂರು ಗಂಟೆ ಇದೆ. ಆಮೇಲೆ ಇದನ್ನ ನೀವೇನು ನೋಡ್ತಾ ಇದ್ದೀರಾ, ಇದು ಕಮಲ್ದು ಗದೆ ಅಲ್ಲ, ಲೋಟಸ್ ಅಂತ ನೋಡಿ. ಕಮಲ್ದು ಕೈನಲ್ಲಿ ಇಟ್ಕೊಂಡಿದ್ದಾನೆ, ನಗ್ತಾ ಇದ್ದಾನೆ, ಮೀಸೆ ಇದೆ, ಕೋರೆಯಲ್ಲಿದೆ, ಮತ್ತೆ ಕಿವಿಗೆ ಜುಮ್ಕಿ ಹಾಕಿದ್ದಾನೆ, ಮತ್ತೆ ತಲೆಯಲ್ಲಿ ಶಿಕೆ ಇದೆ, ಶಿಕೆನ ಸುತ್ತಿ ಗಂಟು ಹಾಕೊಂಡಿದ್ದಾನೆ, ಜೊತೆಗೆ ನಡುನಲ್ಲಿ ವೆಪನ್ ಇಟ್ಕೊಂಡಿದ್ದಾನೆ ವೆಪನ್ ಇಟ್ಕೊಂಡಿದ್ದಾನೆ. ಆಮೇಲೆ ಈ ಕಂಬ ಇದೆಯಲ್ಲ, ಇದು ಗಂಟೆ, ಈ ಗಂಟೆ ಹೊಡಿತಾ ಅವ್ನ ಕೈ ನೋಡಿಕೊಂಡು ನೀವೇನೇ ಯಾರು ಹರ್ಸ್ಕೊಂಡು ಏನೇ ಕ್ವಶನ್ ಇದ್ರು ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ. ಆ ಕಂಬದ ಹತ್ರ ನಿಂತ್ಕೊಂಡು ನೀವು ಆಂಜನೇಯನ್ ನೋಡಿದ್ರೆ ಆಂಜನೇಯ ನಿಮ್ಮನ್ನು ನೋಡ್ತಾನೆ. ಮತ್ತೆ ಇದು ಈ ಬಲಭಾಗದಲ್ಲಿಲ್ಲ, ಈ ಕಂಬದ ಹತ್ರ ನಿಂತ್ಕೊಂಡು ನೋಡಿ ಕೋಪ ಕಾಣ್ತಾನೆ. ಅದೇ ಎಡಭಾಗದಲ್ಲಿರೋ ಕಂಬದ ಹತ್ರ ನಿಂತ್ಕೊಂಡು ನೋಡಿ ನಗು ಮುಖ ತೋರಿಸ್ತಾನೆ. ಮತ್ತೆ ಈಗ ಕೆಳಗಡೆ ನೋಡಿ, ಇದು ಯಂತ್ರ ಚಕ್ರ ಅಂತ. ಇದು ಸಾಮಾನ್ಯವಾದ ಚಕ್ರ ಅಲ್ಲ, ತುಂಬ ಪವರ್ಫುಲ್ ಆಗಿರೋ ಯಂತ್ರ ಚಕ್ರ. ಇದ್ರ ಮೇಲೆ ಭಯ, ಭೀತಿ, ಪೀಡೆ, ಪಿಚಾಚಿ, ಗಾಬರಿ ಆಗೋದು, you urine pass ಮಾಡ್ಕೊಳ್ಳೋದು, ಶೇಕ್ ಆಗೋದು, ನರ್ವಸ್ ಆಗೋದು ಏನಿದ್ರು ಹೋಗುತ್ತೆ. ಸಪೋಸ್ ಯಾರಿಗಾರು ಭೀತಿ ಶಂಕೆ ಅಂತಾರೆ ನೋಡಿ, ಆ ಥರ ಇದ್ದರೆ ಅದ್ರ ಮೇಲೆ ನಿಲ್ಲಿಸಿ ಯಂತ್ರ ಕಟ್ಟಿ ಗಂಟೆ ಹೊಡೆದ್ರೆ ಅದು ಡೆವಿಲು ಮೈ ಮೇಲೆ ಬರುತ್ತೆ. ಮತ್ತು ಇನ್ನೊಂದು ವಿಷಯ ಕೇಳಿದ್ದೀರಾ, ಈಗೆಲ್ಲ ಅಸ್ಟ್ರಾಲಜರ್ಸ್ ಹೇಳ್ತಾ ಇರ್ತಾರೆ, ಯಾರೋ ವಾಮಾಚಾರ ಪ್ರಯೋಗ ಆಗಿದೆ, ಮಾಟ ಮಂತ್ರ ಮಾಡಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೇಗೆ ಗೊತ್ತಾಗುತ್ತೆ ನಿಮಗೆ? ಗೊತ್ತಾಗೋದೇ ಇಲ್ಲ. ಅವ್ರು ಹೇಳ್ತಾರೆ, ನಾವು ತಳ್ಳಾಡ್ತೀವಿ. ಆ ಥರ ಡೌಟ್ ಇದ್ದರೆ ಮಾರ್ನಿಂಗ್ ಟೈಮ್ ಬರಬೇಕು, ಹತ್ತು ಹತ್ತುವರೆಗೆ ಖಾಲಿ ಹೊಟ್ಟೆಲಿ ಬರಬೇಕು. ಜೊತೆಲಿ ಒಬ್ರನ್ನ ಕರ್ಕೊಂಬಂದರೆ ಆ ಚಕ್ರದ ಮೇಲೆ ಅಕ್ಷತೆ ಕೊಟ್ಟು ಮಂತ್ರಿಸ್ಕೊಳ್ತೀವಿ. ನಿಮಗೆ ನಿಮ್ಮ ಫ್ಯಾಮಿಲಿಗೆ ಯಾರಿಗಾರು ಏನಾರು ಎಫೆಕ್ಟ್ ಆಗಿದ್ದರೆ ಇಡೀ ಎಂಟೈರ್ ಬಾಡಿನೇ ಅದ್ರಕ್ಕೆ ಶುರುವಾಗುತ್ತೆ. ಇನ್ನೂ ತುಂಬ ವಿಶೇಷ ಇದೆ. ಆಮೇಲೆ ಫಾಸ್ಟಾಗಿ ರಿಸಲ್ಟ್ ಬರುತ್ತೆ ಇಲ್ಲಿ.
ಮೂಡಲಬಾಗಿಲು ಆಂಜನೇಯ ಸ್ವಾಮಿ ಎದುರು ಇರುವಂಥ ಈ ವಿಶೇಷವಾದಂಥ ಬೀಜಾಕ್ಷರ ಯಂತ್ರ ಇದೆಯಲ್ಲ, ಈ ಯಂತ್ರದ ಮೇಲೆ ಯಾರಿಗೆ ವಾಮಾಚಾರದ ಪ್ರಯೋಗ ಆಗಿರುತ್ತೆ ಅಥವಾ ವ್ಯಾಪಾರದಲ್ಲಿ ನಷ್ಟ ಆಗೋ ಹಾಗೆ ಬೇರೆ ಬೇರೆ ವಾಮಾಚಾರದ ಪ್ರಯೋಗಗಳನ್ನು ಬೇರೆಯವರು ಮಾಡಿರ್ತಾರೋ ಅಂಥವರು ಈ ಯಂತ್ರದ ಮೇಲೆ ತಮ್ಮ ಪಾದಗಳನ್ನು ಇಟ್ಟು ನಿಂತು ಸ್ವಾಮಿಗೆ ಪ್ರಾರ್ಥನೆ ಮಾಡ್ತಾರೆ. ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರ ಮೇಲೆ ಆಗಿರುವಂಥ ವಾಮಾಚಾರದ ಪ್ರಯೋಗ ದೂರ ಆಗಿ ಅವರೆಲ್ಲ ಕಷ್ಟಗಳು ಬಹಳ ಬೇಗ ದೂರ ಆಗುತ್ತೆ ಅನ್ನೋದು ಇಲ್ಲಿಗೆ ಬರುವಂಥ ಭಕ್ತರ ನಂಬಿಕೆ. ನೋಡಿ, ಇಲ್ಲಿ ಯಂತ್ರದ ಮೇಲೆ ಅವರು ನಿಂತು ಭಗವಂತನನ್ನ ಪ್ರಾರ್ಥಿಸ್ತಾ ಇದ್ದಾರೆ.
उग्रो जज्ञे वीर्याय स्वधावान् चक्रिरपो नर्यो यत्कारिष्यन् जग्मिर्युवा नृषदानमवोऽभिस्त्राता न इन्द्र एनासो महश्चेत् हन्ता वृत्रमिन्द्रः शोषो वा नः प्रावीण्नु वीरो जारिताराभूति कर्ता सुदासे अहवा ओ लोकं दाता वसुमोहरादाशुषे भूत।
ಬ್ರಹ್ಮನ ಆಸ್ಥಾನದಲ್ಲಿ ಸಭೆ ನಡೀತಾ ಇರುತ್ತೆ. ಬ್ರಹ್ಮ ಸಿಂಹಾಸನದ ಮೇಲೆ ಕೂತಿರ್ತಾನೆ, ದೇವಾನುದೇವತೆಗಳೆಲ್ಲರೂ ಇರ್ತಾರೆ. ಅಂಥ ಸಂದರ್ಭದಲ್ಲಿ ತ್ರೇತ ನಡ್ಕೊಂಡು ಬಂದು ಬ್ರಹ್ಮನಿಗೆ ಕೈ ಮುಗಿದು ನಿಂತ್ಕೊಂಡಾಗ ಬ್ರಹ್ಮ ಕೇಳ್ತಾನಂತೆ, ನಿನ್ನ ಕಾಲದಲ್ಲಿ ನಿನ್ನ ಪ್ರಭಾವ ಹೇಗಿರುತ್ತೆ, ಜನ ಹೇಗಿರ್ತಾರೆ ಹೇಳು ಅಂತ. ಅವಾಗ ತ್ರೇತ ಹೇಳ್ತಾನಂತೆ, ನನ್ನ ಕಾಲದಲ್ಲಿ ಜನ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಯಿಂದ ಇರ್ತಾರೆ, ಬಹಳ ನೆಮ್ಮದಿಯಿಂದ ಬದುಕ್ತಾರೆ ಅಂತ ಹೇಳಿ ಬ್ರಹ್ಮನಿಗೆ ಕೈ ಮುಗಿದು ಅವನಿಗೆ ಇರುವಂಥ ಸಿಂಹಾಸನಕ್ಕೆ ಹೋಗಿ ತ್ರೇತ ಕೂತ್ಕೊಳ್ತಾನೆ. ತ್ರೇತ ಬಂದ ಮೇಲೆ ದ್ವಾಪರ ಬರ್ತಾನೆ. ದ್ವಾಪರ ಕೂಡ ನಡ್ಕೊಂಡೇ ಬರ್ತಾನೆ. ನಡ್ಕೊಂಡು ಬಂದು ಬ್ರಹ್ಮನಿಗೆ ಕೈ ಮುಗಿದು ಬ್ರಹ್ಮನ ಮುಂದೆ ನಿಂತ್ಕೊಂಡಾಗ ಬ್ರಹ್ಮ ತ್ರೇತನ ಕೇಳ್ದಂಗೆ ದ್ವಾಪರನಿಗೂ ಕೇಳ್ತಾನಂತೆ, ನಿನ್ನ ಕಾಲದಲ್ಲಿ ನಿನ್ನ ಪ್ರಭಾವ ಹೇಗಿರುತ್ತೆ, ಜನ ಹೇಗಿರ್ತಾರೆ, ಏನೇನು ನಡೆಯುತ್ತೆ ಹೇಳು ಅಂತ. ಅವಾಗ ದ್ವಾಪರ ಹೇಳ್ತಾನಂತೆ, ನನ್ನ ಕಾಲದಲ್ಲಿ ಸದಾ ಭಗವಂತನ ಸ್ಮರಣೆ, ಎಲ್ಲ ನೋಡಿದ್ರು ಹೋಮ, ಯಜ್ಞ, ಯಾಗ ಎಲ್ಲ ಕಡೆ ಬರೀ ಭಗವಂತನ ಆರಾಧನೆ ನಡೀತಾ ಇರುತ್ತೆ. ಭಗವಂತನ ಸ್ಮರಣೆಯಲ್ಲಿ ಜನ ಮುಳುಗಿರ್ತಾರೆ, ಬಹಳ ಆನಂದದಿಂದ ತಮ್ಮ ಜೀವನವನ್ನ ಸಾಗಿಸ್ತಾರೆ. ನನ್ನ ಪ್ರಭಾವದಲ್ಲಿ ಎಲ್ಲ ಕಡೆ ಸುಖ, ಶಾಂತಿ, ಸಮೃದ್ಧಿಯಿಂದ ಇರುತ್ತೆ ಅಂತ ಹೇಳಿ ದ್ವಾಪರ ಅವನಿಗಿರುವಂಥ ಸಿಂಹಾಸನಕ್ಕೆ ಹೋಗಿ ಕೂತ್ಕೊಳ್ತಾನೆ. ದ್ವಾಪರ ಬಂದ ಮೇಲೆ ಕಲಿ ಬರ್ತಾನೆ ಬ್ರಹ್ಮನ ಆಸ್ಥಾನಕ್ಕೆ. ಕಲಿ ಹೇಗೆ ಬರ್ತಾನೆ ಅಂತಂದ್ರೆ, ಇವರಿಬ್ಬರು ನಡ್ಕೊಂಡು ಬಂದ್ರೆ ಅವನು ಕಾಲನ್ನ ಮೇಲ್ ಮಾಡಿಕೊಂಡು ಕೈಯಲ್ಲಿ ನಡ್ಕೊಂಡು ಬರ್ತಾನಂತೆ. ನೀವು ಕಲ್ಪನೆ ಮಾಡ್ಕೋಬೇಕು, ಎರಡೂ ಕೈಗಳನ್ನ ನೆಲದ ಮೇಲೆ ಇಟ್ಟು ಕಾಲನ್ನ ಎರಡೂ ಕಾಲನ್ನ ಮೇಲಕ್ಕೆ ಮಾಡಿಕೊಂಡು ಆ ಕಾಲನ್ನ ಹೀಗೆ ಬೆಂಡ್ ಮಾಡಿ ಬ್ರಹ್ಮನಿಗೆ ಅದನ್ನ ತೋರಿಸ್ತಾ ಬ್ರಹ್ಮನ ಸಭೆನ ಪ್ರವೇಶ ಮಾಡ್ತಾನಂತೆ. ಸಭೆನಲ್ಲಿ ಕೂತಿದ್ದವ್ರಿಗೆಲ್ಲ ಒಂದು ಕ್ಷಣ ಏನು ಇದು ನಡೀತಾ ಇದೆ, ಏನಾಗ್ತಾ ಇದೆ ಅಂತ ಗೊತ್ತಾಗಲ್ಲ. ಬ್ರಹ್ಮ ನೋಡಿ ನಗ್ತಾನಂತೆ, ಕಲಿನ ನೋಡಿ ನಗ್ತಾನಂತೆ. ಮತ್ತೆ ಕಲಿನ್ ಕೇಳ್ತಾನಂತೆ, ಏನಪ್ಪ ಕಲಿ ನಿನ್ನ ಅವತಾರ, ನಿನ್ನ ಕಾಲದಲ್ಲಿ ನಿನ್ನ ಪ್ರಭಾವ ಹೇಗಿರುತ್ತೆ, ಜನ ಹೇಗಿರ್ತಾರೆ ಅಂತ ಸ್ವಲ್ಪ ಹೇಳು ಅಂತ. ಅವಾಗ ಕಲಿ ಹೇಳದ್ನಂತೆ, ನನ್ನ ಕಾಲದಲ್ಲಿ ಈ ದ್ವಾಪರ ಮತ್ತೆ ತ್ರೇತ ಇವರ ಕಾಲದಲ್ಲಿ ಏನು ನಡೆದಿರುತ್ತಲ್ಲ ಅದಕ್ಕೆ ಉಲ್ಟಾ, ಅಂದರೆ ಅದಕ್ಕೆ ವ್ಯತಿರಿಕ್ತವಾಗಿ ನಡೆಯುತ್ತೆ. ಸುಳ್ಳು, ಕಪಟ, ಮೋಸ, ಅನ್ಯಾಯ, ದ್ರೋಹ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಬಾರ್ದು, ಸದಾ ಒಬ್ಬರ ಮನಸ್ಸಲ್ಲೂ ನೆಮ್ಮದಿ ಇರಬಾರ್ದು, ಸಂಕಟಗಳು, ಭಗವಂತನ ಸ್ಮರಣೆ ಮಾಡೋದಕ್ಕೆ ನಾನು ಅವಕಾಶನೇ ಕೊಡಲ್ಲ, ಅಂಥ ಪರಿಸ್ಥಿತಿ ತಂದ್ಬಿಡ್ತೀನಿ. ಯಾರು ನೆಮ್ಮದಿಯಿಂದ ಇರಬಾರ್ದು, ಗಂಡ ಹೆಂಡತಿ ನೆಮ್ಮದಿಯಿಂದ ಇರಬಾರ್ದು, ತಂದೆ ತಾಯಿಗಳು ನೆಮ್ಮದಿಯಿಂದ ಇರಬಾರ್ದು, ಅತ್ತೆ ಮಾವ ನೆಮ್ಮದಿಯಿಂದ ಇರಬಾರ್ದು, ಇಡೀ ಜಗತ್ತೇ ಬರೀ ಚಿಂತೆಯಿಂದ ಇರಬೇಕು, ಹಾಗೆ ಮಾಡ್ತೀನಿ ನಾನು ಅಂತ ಕಲಿ ಹೇಳಿ ಹಾಗೇ ಕೈಯಲ್ಲೇ ನಡ್ಕೊಂಡು ಹೋಗಿ ಕಾಲನ್ನ ಬ್ರಹ್ಮನಿಗೆ ತೋರಿಸ್ತಾ ಸಿಂಹಾಸನದ ಮೇಲೆ ಕಲಿ ಕೂತ್ಕೊಂಡಂತೆ. ಕಲಿ ಸಿಂಹಾಸನದ ಮೇಲೆ ಕೂತ್ಕೊಂಡ್ಮೇಲೆ ಬ್ರಹ್ಮ ಹೇಳ್ತಾನಂತೆ, ಕಲಿ ನಿನ್ನ ಕಾಲದಲ್ಲಿ ನಿನ್ನ ಪ್ರಭಾವ ಹೀಗಿರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಯಾರು ಸದಾ ಭಗವಂತನ ಸ್ಮರಣೆ ಮಾಡ್ತಾರೆ, ಭಗವಂತನಿಗೆ ಶರಣಾಗ್ತಾರೆ, ಅಂಥವ್ರನ್ನ ಭಗವಂತ ಕಾಪಾಡ್ತಾನೆ, ನಿನ್ನ ಆಟಗಳು ಅಷ್ಟು ನಡೆಯೋದಿಲ್ಲ ಅಂತ. ಇದನ್ನೇ ಅಲ್ವಾ ಮಹಾಭಾರತದಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಕೃಷ್ಣ ಹೇಳಿರೋದು. ಎಲ್ಲಿ ಅಧರ್ಮ ತಾಂಡವ ಆಡುತ್ತೋ ಅವಾಗ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಅಂತ ಕೃಷ್ಣ ಹೇಳಿರುವಾಗ ಇಂಥ ವಾಮಾಚಾರದ ಪ್ರಯೋಗಗಳು, ಇಂಥ ದುಷ್ಟ ಕೃತ್ಯಗಳು ನಡೆದಾಗ ನಾವು ಭಗವಂತನ ಮೊರೆ ಹೋದರೆ ಭಗವಂತ ನಮ್ಮನ್ನು ಕಾಪಾಡದೇ ಇರ್ತಾನ? ಖಂಡಿತವಾಗ್ಲೂ ಕಾಪಾಡ್ತಾನೆ. ಯಾರಿಗೆ ಇಂಥ ವಾಮಾಚಾರದ ಪ್ರಯೋಗಗಳಾಗಿದೆಯೋ ಸದಾ ಭಗವಂತನ ಸ್ಮರಣೆ ಮಾಡಿ, ಹಾಗೇನೆ ಇನ್ನೊಬ್ಬರಿಗೆ ಸದಾ ಒಳ್ಳೆಯದನ್ನೇ ಬಯಸಿ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ ಎಲ್ಲರಿಗೂ ಒಳ್ಳೆಯದನ್ನು ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ದೇವಸ್ಥಾನದ ಮಹಿಮೆಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.